ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಸಾಂಬಾರುಗಳನ್ನು ಸಾರುಗಳನ್ನು ಭಾಳ ನಮೂನಿ ಮಾಡ್ತಿರ್ತಾರೆ. ಅದ್ರೊಳಗೆ ಪಲ್ಯಗಳನ್ನು ಬಳಸಿ, ಅಂದ್ರೆ ಹಸಿ ತರಕಾರಿಗಳನ್ನು ಬಳಸಿ ಸಾರುಗಳನ್ನು ಮಾಡ್ತಾರೆ. ಇಷ್ಟು ರುಚಿ ಇರ್ತಾವಲ್ಲ, ಭಾಳ ರುಚಿ ಇರ್ತಾವೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯವದಾವ. ಅಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ತರಕಾರಿ ಬಳಸಿ ಸಾಂಬಾರು ಹೆಂಗೆ ಮಾಡೋದು, ಆ ಸಾಂಬಾರ ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂಥ ರೆಸಿಪಿ. ಈ ರೆಸಿಪಿ ಹೆಂಗೈತಿ ಏನೈತಿ ಅಂತೇಳಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದು ಮರಿಬೇಡ್ರಿ. ಇದಕ್ಕೆ ಒಂದು ಕಟ್ಟ ಪಾಲಕ್ ತೊಗೊಂಡಿವ್ರು ನಾವು. ಪಾಲಕ್ ತೊಗೊಂಡು ಸ್ವಚ್ಛಂಗೆ ತೊಳೆದ ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಟೊಮೆಟೊ, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿ ಶುಂಠಿ, ಆಮೇಲೆ ಒಂದು ವಾಟಿ ಆಗುವಷ್ಟು ಹೆಸರು ಬೇಳೆ ತೊಗೊಂಬಿಡೋದ್ರಿ. ಇಷ್ಟು ತೊಗೊಂಡು ಈಗ ನಾವು ಪಾಲಕ ತೊಳೆದಿಟ್ಟಿದ್ವಿ, ಅದನ್ನು ಕಟ್ ಮಾಡಾಕತ್ತೀವಿ ನೋಡ್ರಿ. ಹಿಂಗೆ ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊಂಬಿಡೋದ್ರಿ, ಅಂದ್ರೆ ಕರೆಕ್ಟಾಗಿ ಬರ್ತೈತಿ ಅದ. ಈಗ ಇಷ್ಟು ಕಟ್ ಆದ ಕೂಡಲೇ ಈಗ ಒಂದು ನಾವು ಪಾತ್ರೆ ತೊಗೊಂಡೆ, ಪಾತ್ರೆ ಒಳಗೆ ಆ ಹೆಸರು ಬೇಳೆ ಇತ್ತಲ್ಲ, ಹೆಸರು ಬೇಳೆ ಸ್ವಚ್ಛ ಹಂಗೆ ಒಂದು 2-3 ಸಲ ತೊಳೆದು ಬಿಡೋದ್ರಿ. ಅಂದ್ರೆ ಅದನ್ನು ಸ್ಟೋರ್ ಮಾಡ್ಬೇಕಾದ್ರೆ ಅದಕ್ಕೆ ಏನಾದರೂ ಕೆಮಿಕಲ್ ಅದು ಹಾಕಿರ್ತಾರೆ, ಅದೆಲ್ಲ ಸ್ವಚ್ಛ ಆತಂದ್ರೆ ಭಾಳ ಚಲೋ ಆಕತಿ. ಈಗ ನಾವು ತೊಳೆದ ಕುಕ್ಕರ್ಗೆ ಹಾಕಕತ್ತಿದ್ವಿ ರೀ. ಬೇಳೆ ಮತ್ತು ಪಾಲಕ, ಆಮೇಲೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಆಮೇಲೆ ಟೊಮೆಟೊ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅಷ್ಟು ಎಲ್ಲ ಇದಕ್ಕೆ ಹಾಕೊಂಡ್ಬಿಡೋದ್ರಿ. ಈಗ ಹಸಿ ಮೆಣಸಿನ್ಕಾಯಿ ಬಂತು ನೋಡ್ರಿ, ಬೆಳ್ಳುಳ್ಳಿ ಹೆಸಳು, ಬೆಳ್ಳುಳ್ಳಿ ಹೆಸಳು ಆದ ಕೂಡಲೇ ಹಸಿ ಶುಂಠಿ, ಹಸಿ ಶುಂಠಿ ಆದ ಕೂಡಲೇ ಕೊತ್ತಂಬರಿ ಸ್ವಲ್ಪ. ಈಗ ಅರಿಶಿನ ಪುಡಿ ಹಾಕಿದ್ ನೋಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಕಲರ್ ಭಾಳ ಚಲೋ ಬರ್ತೈತಿ, ರುಚಿ ಚಲೋ ಕೊಡ್ತೈತಿ. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಿ ಒಂದು ಸಣ್ಣ ಚಮಚ ತುಂಬ ಎಣ್ಣೆ ಹಾಕಿಬಿಟ್ಟಿವ್ರಿ. ಇಷ್ಟು ಹಾಕಿ ಇದು ನಮ್ದೇನು ಪದಾರ್ಥಗಳದಾವಲ್ಲ ಇಂಗ್ರೀಡಿಯೆಂಟ್ಸ, ಇಷ್ಟೆಲ್ಲ ಮುಳುಗೋ ಹಂಗೆ ನೀರು ಹಾಕ್ಬೇಕ್ರಿ. ನೀರು ಹಾಕಿ ಅದನ್ನು ಒಂದು 3 ವಿಸಲ ಕೂಗಿಸ್ಬಿಡೋದ್ರಿ. ಕುಕ್ಕರ್ದಾಗ ಹಾಕಿ 3 ವಿಸಲ ಕೂಗಿಸ್ಬಿಡೋದು. 3 ವಿಸಲ ಆಗೈತಿ. ಈಗ ನೋಡ್ರಿ ಎಷ್ಟು ಚಂದ ಕುದ್ದು ಬಂದೈತಿ ಅದ. ಪಾಲಕ ಬೇಳೆ ಎಲ್ಲ ಒಂದು ಜೀವ ಆಗೈತ್ರಿ ಅದು. ಅದರೊಳಗಿಂದ ಈರುಳ್ಳಿ, ಟೊಮೆಟೊ ಅದು ಎಲ್ಲ ಚಲೋದಂಗೆ ಕುದ್ದೈತ್ರಿ. ಈಗ ಇದನ್ನು ನಾವು ಒಗ್ಗರಣೆ ಮಾಡ್ಕೊಂಡ್ರಿ. ಹಿಂಗೆ ಒಗ್ಗರಣೆ ಮಾಡಿತಂದ್ರೆ ಈ ಪಾಲಕ್ ಸೊಪ್ಪಿನ ಸಾಂಬಾರು ಏನೈತಲ್ಲ, ಸೂಪರ್ ಅಂದ್ರೆ ಸೂಪರ್ ಆಕತಿ. ಈಗ ಕಡಾಯಿ ಒಳಗೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಅದಕ್ಕೆ ನಾವು ಹಿಂಗೆ ಹಾಕಕತ್ತಿದ್ವಿ ರೀ. ಈಗ ಬೆಳ್ಳುಳ್ಳಿ ಹೆಸಳು ಬಂತು.
ಕರಿಬೇವಿನ ಸೊಪ್ಪು ಬಂತು. ಆಮೇಲೆ ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಮೂರು ನಾವು ಮುರಿದ ಒಂದ್ರಾಗ ಎರಡು ಪೀಸ್ ಮಾಡಿ ಹಾಕಿವ್ರಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಂದ್ರೆ ಆ ಥರದೊಂದು ರುಚಿ ಬರ್ತೈತೆ ರೀ. ವಾಹ್, ಅದನ್ನು ನೀವು ತಿನ್ಬೇಕಾದ್ರೆ ಒಂದೊಂದು ಪೀಸ ಆ ಥರದ ರುಚಿ ನೋಡ್ಬೇಕ್ರಿ. ಮಸಾಲೆ ಒಳಗೆ ಅದೆಲ್ಲ ಕೂಡಿರ್ತೈತಲ್ಲ, ಭಾಳ ಚಂದ ಬರ್ತೈತಿ, ಭಾಳ ಸ್ವಾದ ಆಕ್ಕತಿ. ಈಗ ಇದ್ರದ್ದು ಘಮ ಹಿಂಗೆ ಬರ್ತೈತಲ್ಲ ಸಾಂಬಾರ್ದ, ಅಡುಗೆ ಮನೆ ತುಂಬ ಹರಡ್ತೈತೆ ರೀ. ಹೊರಗಡೆ ಯಾರ್ಯಾರು ಮನೆ ಮುಂದಿಂದ ಹಾದು ಹೊಂಟಿರಂದ್ರೆ ಏನೋ ಒಗ್ಗರಣೆ ಭಾರಿ ಹಾಕಾಕತ್ತಿದಾರಪ್ಪ, ವಾಸ ಚಲೋ ಬರಾಕತ್ತೈತಿ ಅಂತೇಳಿ ಅಂತಾರೆ. ಅಷ್ಟು ಚಂದ ಈ ಥರದ ಪರಿಮಳ ಬರ್ತೈತಿ. ಈಗ ಬಂತು ನೋಡ್ರಿ ಹಿಂಗೆ ಒಂದು ಚಿಟಿಕೆ ಹಿಂಗೆ ಹಾಕಿಬಿಡುದ್ರಿ. ಅರಿಶಿನ ಪುಡಿ, ಅರಿಶಿನ ಪುಡಿ ಅಂತೂ ಒಗ್ಗರಣೆಗೆ ಬೇಕೇ ಬೇಕು. ಅಲ್ಲಿ ನಾವು ಕುಕ್ಕರ್ದೊಳಗೆ ಬೇಯಿಸುವಾಗೂ ಅರಿಶಿನ ಪುಡಿ ಹಾಕೀವಿ, ಈಗೂ ಅರಿಶಿನ ಹಾಕೀವಿ. ಹಿಂಗೆ ಅರಿಶಿನ ಹಾಕ್ತಂದ್ರೆ ಈ ಥರದ ಬಣ್ಣ ಭಾಳ ಚಲೋ ಬರ್ತೈತಿ. ಈಗ ನಾವೆಲ್ಲ ಕುದಿಸಿಟ್ಕೊಂಡಿದ್ವು ಅಲ್ಲಿ ಕುಕ್ಕರ್ದಾಗಿಂದ, ಅದನ್ನೆಲ್ಲ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಈಗ ಒಗ್ಗರಣೆ ರೆಡಿ ಆತ್ರ ನಮ್ದು ಪಾಲಕ್ ಸೊಪ್ಪಿನ ಸಾಂಬಾರ ರೆಡಿ ಆತ್ರಿ. ಈಗ ನಾವು ಇದನ್ನು ಚಲೋದಂಗೆ ಮಿಕ್ಸ್ ಮಾಡಿ ಒಂದು 5ರಿಂದ 8 ನಿಮಿಷ ಕುದಿಸಿಬಿಡೋದ್ರಿ. ಕುದಿ ಬರ್ಬೇಕ್ರಿ ಅದು. ಕುದಿ ಬತ್ತಂದ್ರೆ ನಮ್ದು ಸಾಂಬಾರ ರೆಡಿ ಆದಂಗೆ ಆತ್ರಿ. ಹಿಂಗೆ ನೀವು ಮಾಡಿರಂದ್ರೆ ಪಾಲಕ್ ಸೊಪ್ಪಿನ ಸಾಂಬಾರ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಇದನ್ನು ನೀವು ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕೈತ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈಗ ನಾವು ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತೀವಿ ನೋಡ್ರಿ. ಉಪ್ಪು ಹಾಕಿ ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡೋದ್ರಿ. ನಾವು ತರಕಾರಿ ಬಳಸಿದ್ದ ಸಾಂಬಾರುಗಳನ್ನು ತಿಂದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೇದ ಮತ್ತು ರುಚಿನೂ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಈಗ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಾಕತ್ತೀವಿ ರೀ. ಇಷ್ಟಾತಂದ್ರೆ ಇಲ್ಲಿಗೆ ಒಗ್ಗರಣೆ ಕಾರ್ಯಕ್ರಮ ಮುಗೀತ್ರಿ. ಲಿಡ್ ಮುಚ್ಚಿ ಕುದಿಯಾಕ ಇಟ್ಟುಬಿಡೋದ್ರಿ. ನಿಮ್ಗೆ ಏನಲ್ಲ, ಇದೇಗ 5ರಿಂದ 8 ನಿಮಿಷ ಕುದಿಯಾಕ ಇಡೋದು ಅಂತೇಳಿ ಈಗ ಲಿಡ್ ಮುಚ್ಚಿದ್ವಿ. 5ರಿಂದ 8 ನಿಮಿಷ ಇಟ್ಟಿವಿ, ಕುದಿಯ ಬಂದೈತಿ. ಈಗ ಅದ ನಮ್ಮ ಸಾಂಬಾರು ಇಲ್ಲಿಗೆ ಕಂಪ್ಲೀಟ್ ಆತ್ರಿ. ಈಗ ನಾವು ಇದನ್ನು ಏನಿದ್ರೆ ರುಚಿ ನೋಡೋದ್ರಿ. ಸಾಂಬಾರ ರೆಡಿ ಆಗೈತಿ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಅನ್ನ, ತುಪ್ಪ, ಆಮೇಲೆ ಈ ಪಾಲಕ್ ಸೊಪ್ಪಿನ ಸಾಂಬಾರ ನಾವೀಗ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಇದೇ ಟೈಪ ಪಾಲಕ್ ಸೊಪ್ಪಿನ ಸಾಂಬಾರ ಮಾಡಿರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ಎಲ್ಲ ವಿಡಿಯೋಗಳನ್ನು ತಪ್ಪನಿಲ್ದ ನೋಡಿರಿ. ಇನ್ನೂ ತನಕ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹೋಗ್ರಿ. ಯಾಕಂದ್ರೆ ಎಲ್ಲ ನಮ್ಮ ವಿಡಿಯೋದ್ದು ನೋಟಿಫಿಕೇಷನ್ ನಿಮಗೆ ಬರಬೇಕಲ್ಲ, ಅದರ ಸಲುವಾಗಿ.
ಈ ಪಾಲಕ್ ಸೊಪ್ಪಿನ ಸಾಂಬಾರ ಇವತ್ತನ ನೀವು ಮಾಡ್ತೀರಂತೇಳಿ ತಿಳಿದೀನಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.